ಐ ಟೈಮ್ ವಾಚ್ ಬಟ್ ಟು ತುಂಬಾ ಹಾರ್ಟಿಲಿ ಓಪನ್ ಆಗಿ ಮಾತಾಡ್ತೇನೆ ಅಂಡ್ ವಿತ್ ವೆರಿ ಗುಡ್ ಹಾರ್ಟ್ ನನಗೆ ಜೆನ್ಯೂರಿಟಿ ಇದೆ ಎಲ್ಲೂ ಫೇಕ್ ಇಲ್ಲ ನನಗೆ ಅದಿಷ್ಟ ಅವ್ರದ್ದು ಮಾಡ್ತಿದಾರಂತೆ ಆ ತರ ಒಬ್ಬ ಒಳ್ಳೆ ವ್ಯಕ್ತಿಗೆ ಅದೇನು ಬೇಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಸಿಗುತ್ತಂತು ಅದಕ್ಕೆ ಒಂದು ತುಂಬಾ ಜನ ಹುಡುಕ್ಬೇಕಾಗಿತ್ತು ಐ ತಿಂಕ್ ಹಂಡ್ರೆಡ್ ಪರ್ಸೆಂಟ್ ಇನ್ ನಟವೇ ಗಿಲಿ ನಟ ಅದಕ್ಕೇನೆ ಅದಕ್ಕೆ ಅವ್ರನ್ನ ಯಾಕೆ ಅಂದ್ರೆ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತಾರೆ ಕೆಲವು ಇದ್ರಲ್ಲಿ ಏನಾಗುತ್ತೆ ಕಂಟೆಂಟ್ ಗೋಸ್ಕರ ಮಾಡ್ತಾರೆ ಬಟ್ ಆ ಕಂಟೆಂಟ್ ಗೋಸ್ಕರ ಮಾಡದೆಲ್ಲ ಜೊತೆಗೆ ಒಂದು ನ್ಯಾಚುರಲ್ ಇನ್ಸ್ಟಿಂಕ್ಟ್ ಇದೆ ಅದೇ ಇಷ್ಟ ಆಗುತ್ತೆ ಜನಗಳಿಗೆ

ಐ ಥಿಂಕ್ ಇನ್ ಇನ್ ಆಲ್ ದಟ್ ಈಸ್ ವೆರಿ ಗುಡ್ ನಾಳೆ ಏನೋ ಮಾಡಿದ ಫೈನಲ್ ಏನಾ ಗೆಲ್ಲಬಹುದು ಅಂತ ಅನ್ಸುತ್ತೆ ನಿಮಗೆ ಆ ಸೌಂಡ್ ಇರೋದು ಅವರೇ ಗೆಲ್ಲುತ್ತೆ ನೀವು ಓದ ಫಸ್ಟ್ ಟೈಮ್ ಅನ್ಸುತ್ತೆ ದಿ ಗಳು ಕೂಡ ಇಲ್ಲಿ ಗುಡ್ ವೆರಿ ನೈಸ್ ವೆರಿ ನೈಸ್ ಸ್ವಾಗ್ ಮತ್ತೆ ಸ್ಟೈಲ್ ನಲ್ಲಿ ತುಂಬಾ